རང་གི་ཨ་པོ་འབྲུག་གི་སུམ་ངང་

ಮಾಡಿದ್ದಾರೆ ಪಕ್ಕದಲ್ಲಿ ಏನಾರ ಮಾಡ್ಕೊಳ್ತೀನಿಲ್ಲ ಬೇರೆ ಸಿನಿಮಾ ಬೇರೆ ಅಜಿಫ ಚೆನ್ನಾಗಿ ಏನೋ ಚೆನ್ನಾಗಿದೆ ಯಾವುದು ಏನು ಇಷ್ಟ ಬೈಟ್ ಆಗ್ಬೋದು ರಾತ್ರಿ ಆಗ್ಬೋದು ಬಂದಿದೆ ಇದೊಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇರುವಂತಹ ಸಿನಿಮಾ ಎಲ್ಲ ಕುಟುಂಬ ಸಮೇತ ಅವರು ನೋಡಿದ್ರೆ ಈ ಸಮಾಜದಲ್ಲಿ ನಡೆಯುವಂತಹ ತರಕಾರಿಗಳೆಲ್ಲ ಕೂಡ ಯಾರು ಜನರು ಮೈತ್ರಿ ಇಟ್ಕೊಂಡಿದ್ರೆ ಅವರಿಗೆಲ್ಲ ಒಂದು ಸಲ್ಲಿಕೆ ಪಾಠ ಆಗುವಂತ ಸಂದರ್ಭದಲ್ಲಿ ಕುಟುಂಬದಲ್ಲಿಸೋ ಪರ್ಟಿಕ್ಯುಲರ್ ಒಂದು ಸೀನ್ ಏನಾದರೂ ಇಷ್ಟ ಆಗಿದೆ ತುಂಬಾ ಇಷ್ಟ ಆಗಿರೋ ಸೀನ್ ಯಾವುದು ಸೀನು ಅಂದರೆ ಎಲ್ಲ ಎಲ್ಲ ಪಾತ್ರದಲ್ಲಿ ಕೂಡ ಬಹಳ ವಿಭಿನ್ನವಾಗಿ ಮಾಡಿದ್ದಾರೆ ಯಾಕೆಂದ್ರೆ ಯಾವ ಹಾಸನ ಜಿಲ್ಲೆ ಬಂದಿದೆ ತುಂಬ ಖುಷಿಯಾಗ್ತದೆ ಬೆಂಗಳೂರಿಂದ ಇಲ್ಲಿ ಟ್ರಾವೆಲ್ ಮಾಡಿದ್ದಕ್ಕೆ ಆಲ್ಮೋಸ್ಟ್ ಥಿಯೇಟ್ರ್ ಆಗಿದೆ ದೊಡ್ಡ ಆಶ್ರೆ ಕರ್ನಾಟಕ ಮಕ್ಕಳನ್ನ ಮತ್ತೆ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳ್ಕೊತಾ ಇದ್ದೀನಿ ಕುಲದಲ್ಲಿ ಕೇಳಿ ಹೋಗೋದು ದೊಡ್ಡ ಹಾಗಾಗಿ ಎಲ್ಲರೂ ಆಶ್ರಯ ಅದು ಒಳ್ಳೆ ಮೂಲ ತತ್ವವನ್ನು ಇಟ್ಕೊಂಡು ಕತೆ ಮಾಡಿರೋದ್ರಿಂದ ಅದರಲ್ಲಿ ಯಶಸ್ವಿಯಾಗುತ್ತೆ ಓಡುತ್ತೆ ಪ್ರೇಕ್ಷಕರನ್ನ ಕರೆಕ್ಟ್ ಬರುತ್ತೆ ಫಸ್ಟ್ ಮುಖ್ಯವಾಗಿ ಅದು ಬರುತ್ತೆ ಯಶಸ್ವಿಯಾಗಿ ಚಿತ್ರ ಏನಾದರೂ ಎಮೋಷನಲ್ ನಮಸ್ಕಾರ ಆಸಕ್ತಿ ಬಂದಿದೆ ನಮಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇತ್ತು ಜನರ ಪ್ರೀತಿಯಾಗಿ ಆಶೀರ್ವಾದ ನೋಡಿ ತುಂಬ ಖುಷಿ ಆಯಿತು ಕುಲದಲ್ಲಿ ಕೀಳಿ ಯಾವುದು ಸಕ್ಸಸ್ಫುಲ್ಲಾಗಿ ರನ್ನಾಗ್ತಾ ಇದೆ ತುಂಬ ಖುಷಿ ಆಗ್ತಿದೆ ಪ್ರತಿಯೊಂದು ಥಿಯೇಟರಲ್ಲೂ ಜನ ತುಂಬಿರಲ್ಲ ನೋಡಿ ಬೆಂಗಳೂರಲ್ಲಿ ಆಗಿರಲಿ ಆಗಿರಲಿ ಮನೆಗೆ ಎಲ್ಲ ಕಡೆ ಹೋಗಿ ಬಂದೆ ಎಲ್ಲ ಕಡೆನೂ ಹೌಸ್ಫುಲ್ ಇತ್ತು ತುಂಬ ಖುಷಿ ಇದೆ ಅಂಡ್ ಇನ್ನೂ ಯಾರು ನಮ್ಮ ಕುಡದಲ್ಲಿ ಕೀಳಿ ಯಾವುದೋ ಸಿನಿಮಾ ನೋಡಿರ್ಬೋದು ಖಂಡಿತವಾಗಿ ನೀವು ಹೋಗಿ ನೋಡಲೇಬೇಕಾದ ಸಿನ್ಮಾ ನೀವು ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಎಲ್ಲರೂ ಕರ್ಕೊಂಡು ಹೋಗಿ ನೋಡಿ All the best. खुला के तो खुला जल्दी किया उधर तू. Thanks. Okay <laughs> सारे